Veerashaiva Lingayat ಒಳಪಂಗಡ ಈ ಭಾಗದಲ್ಲಿ ಒಳಪಂಗಡಗಳಿಲ್ಲ. ನಮ್ಮ ಮಧ್ಯ ಕರ್ನಾಟಕ ಆ ಭಾಗದಲ್ಲಿ ಸ್ವಲ್ಪ ಒಳ ಪಂಗಡಗಳಿದೆ. ನಮ್ಮ ಏನು ಪೂರ್ವ ಸಭೆಗಳು ಎಲ್ಲ ಕಡೆ ಆಯೋಜನೆ ಮಾಡಿದ್ವಿ. ಪ್ರಾರಂಭ ಆಗಿದೆ ಡಾಬಸ್ಪೇಟೆಯಲ್ಲಿ. ಇದು ಶುಭ ಸೂಚನೆ. ಶುಕ್ರವಾರ ಕೇವಲ ಆಯ್ದ ಮುಖಂಡರು ಸಭೆ ಮಾಡ್ತಾ ಇದೀವಿ. ಒಂದು ವೀರಶೈವ ಲಿಂಗಾಯತ ಮತಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ನಮ್ಮಿಂದ ದೂರ ಆಗಿದೆ. ಅವನ್ನ ಭಾರತೀಯ ಜನತಾ ಪಾರ್ಟಿಗೆ ವಾಪಸ್ ಕರೆತರಬೇಕು, ಸಮಾಜ ಸಂಘಟನೆ ಆಗಬೇಕು. ಸಮಾಜ ಮುಖ್ಯ ನಾವು ಇವತ್ತು ಸಂಘಟನೆಯನ್ನು ಮಾಡ್ತಾ ಇದೀವಿ. ನಮ್ಮ ಹೋರಾಟ ಯಾರ ವಿರುದ್ಧ ಅಲ್ಲ. ಕೆಲವು ದುಷ್ಟಶಕ್ತಿಗಳು ವೀರಶೈವ ಲಿಂಗಾಯತ ಸಮಾಜನ ಒಡೆಯತಕ್ಕಂಥ ಪ್ರಯತ್ನವನ್ನು ಮಾಡಿ ಹೊಡೆದ್ದಾರೆ. ಅದಕ್ಕೋಸ್ಕರ ಒಂದೇ ವೇದಿಕೆಯಲ್ಲಿ ಇಡೀ ರಾಜ್ಯದಲ್ಲಿ ರಾಜ್ಯದ ಉದ್ದಗಲಕ್ಕೆ ಪ್ರವಾಸವನ್ನು ಮಾಡಿ ನಮ್ಮ ಸಮಾಜದ ಮುಖಂಡರುಗಳು ಬೆಂಗಳೂರಿನಲ್ಲಿ ದಿನಾಂಕವನ್ನು ನಿಗದಿ ಮಾಡಿ ಒಂದು ನಮ್ಮ ಮಠಾಧೀಶ್ವರರ ಮತ್ತು ರಾಜಕೀಯ ಗಣ್ಯಮಾನ್ಯರ, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಸಚಿವರು, ಹಾಲಿ ಶಾಸಕರು ಎಲ್ಲರ ನೇತೃತ್ವದಲ್ಲಿ ಮುಂದೆ ದೊಡ್ಡ ಸಭೆಯನ್ನು ಆಯೋಜನೆ ಮಾಡ್ತೀವಿ.
ಒಂದ್ ರೀತಿ ವಿಜೇಂದ್ರ ಶಕ್ತಿ ಪ್ರದರ್ಶನ ಅಂತ ಹೇಳ್ಬೋದಾ ಸರ್?
ನೋಡೋಣ, ಮಾಧ್ಯಮಗಳಲ್ಲಿ ಬಿಂಬಿಸ್ತಕ್ಕಂಥ ಪ್ರಯತ್ನ ಆಗುತ್ತೆ. ಇದು ವಿಜಯೇಂದ್ರ ಯಡಿಯೂರಪ್ಪನಿಗೆ ಯಾವುದು ನಾವು ಮಾಹಿತಿನೂ ಕೊಟ್ಟಿಲ್ಲ, ಅದು ವಿಷಯನೂ ಹೇಳಿಲ್ಲ. ಇದೆಲ್ಲ ಒಂದ್ ಕಡೆ ತಪ್ಪು ಕಲ್ಪನೆಗಳು. ವಿಜಯೇಂದ್ರ ಅವರು ಮಾಡಬೇಡ್ರಿ ಅಂತ ಹೇಳಿದ್ರೆ ಯಡಿಯೂರಪ್ಪನವ್ರು ಮಾಡ್ರಿ ಅಂತ ಹೇಳಿಲ್ಲ. ನಾವು ವೀರಶೈವ ಲಿಂಗಾಯತ ಸಮುದಾಯವನ್ನು ಒಟ್ಟುಗೂಡಿಸ್ಬೇಕು ಮತ್ತು ಯಡಿಯೂರಪ್ಪನವರು ಕೊಟ್ಟಂತ ಕೊಡುಗೆಗಳು ಸಮಾಜಕ್ಕೆ ಇದನ್ನ ಜನರಿಗೆ ಮನವರಿಕೆ ಮಾಡ್ಕೊಡ್ತೀವಿ. ಒಂದೇ ವೇದಿಕೆಯಲ್ಲಿ ಒಳಪಂಗಡ ಕರ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಧನ್ಯವಾದ.
ಯತ್ನಾಳ್ ಟೀಮ್ಗೆ ಇರುವಂತಹ ಸಮಾವೇಶ.
ಯಾರಿಗೂ ಟಾಂಗ್ ಅಲ್ಲಣ್ಣ, ಯಾರಿಗೂ ಟಾಂಗ್ ಕೊಡಕ್ಕಿಲ್ಲ. ಇದು ಸಮಾಜದ ಸಂಘಟನೆ ಅಷ್ಟು ಬಿಟ್ರೆ
ಸರ್, ಇವಾಗ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ತಮ್ಮ ಪಕ್ಷದಲ್ಲೇ ಪಿತೂರಿ ನಡೀತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡೋಣ. ರಾಷ್ಟ್ರೀಯ ನಾಯಕರಿಗೆಲ್ಲ ಗೊತ್ತಿದೆ, ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿದರೆ ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ರಾಷ್ಟ್ರೀಯ ನಾಯಕರು ವಿಜಯೇಂದ್ರ ಸಂಘಟನೆ, ಯಡಿಯೂರಪ್ಪನ ಸಂಘಟನೆ ಎಲ್ಲ ಗೊತ್ತಿದೆ. ಧನ್ಯವಾದಗಳು.